ಹಾಯ್ ಹಲೋ ಗುಡ್ ಮಾರ್ನಿಂಗ್ ನೋಡ್ರಿ ಎಲ್ಲರಿಗೂ. Welcome back to my YouTube channel Puttahalli YouTube ಚಾನಲ್ಗೆ ಎಲ್ಲರಿಗೂ welcome ನೋಡಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಆರೂವರೆ ಆಗೈತೆ ರೀ. ಆರು ಎರಡು ನಿಮಿಷ ಆಗೈತೆ ರೀ. ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರಿ, ನಮ್ಮ ಚಿನ್ನೂನ್ ಕರ್ಕೊಂಡು ಬರತ್ತಾರ ತಂದೆರ್ಲ. ಫೋನ್ ಹಚ್ಚನ ಎಚ್ಚರ ಆಗ್ಬಿಡ್ತು ನೋಡ್ರಿ ಜಲ್ದಿನ. ಇಲ್ಲಕ್ರೆ ಎಚ್ಚರ ಆಗ್ತಿದ್ದಿಲ್ಲ ರೀ, ಹಾಗೆ ಮಕ್ಕೊಂಡ್ಬಿಡ್ತಿದ್ದೆ. ಆಲ್ಮಟ್ಟಿಗೆ ಐತೈತ್ರಿ ಟ್ರೈನ್. ಈಗ ದವಾಖಾನಿಗೆ ತೋರಿಸ್ಕೊಂಡು ಬರ್ತೀನಂತಂದರೆ ನಿನ್ನೆ ದಿನ ರಂಗೋಲಿ ಇದೆಲ್ಲ ಐತೆ ನೋಡ್ರಿ. ಹಂಗಾಗಿ ನಾ ಇದೆಲ್ಲ ಕಸ ಹೊಡ್ಬೇಕು ಅಷ್ಟು ರೀ. ಆಡುಗಳಿಗೆ ಒಂದು ಸ್ವಲ್ಪ ಮೇವು ಇಲ್ಲ ಅವತ್ರನಲ್ಲಿ ಉದ್ದ ಉದ್ದಂಗೆ ಹಗ್ಗ ಮಾಡಿ ಕಟ್ತೀನಿ ರೀ. ನಾನು ಹೋಗ್ಬೇಕು ಅನ್ನೋದೈತ್ರಿ, ನೋಡ್ತೀನಿ ರೀ. ನಾ ಫೋನ್ ಹಚ್ಚಿ ಕೇಳ್ತೀನಿ ರೀ, ನಾನು ಬರ್ತೆ ಬರ್ಲೇನಂತೇಳಿ. ಎಲ್ಲ ಕಸ ಹೊಡ್ಕೋತೀನಿ ರೀ, ಒಂದು ಸ್ವಲ್ಪ ಬುತ್ತಿ ಮಾಡ್ಕೋತೀನಿ ರೀ ಅವ್ರಿಗೆ ಏನಾರೇ ಹೋಗೋದಾದ್ರೆ ರೀ. ನೋಡ್ರಿ ರೊಟ್ಟಿ ತಂಗ ರೊಟ್ಟಿ ತಿನ್ನೋರು ಇದ್ರನ ಮನ್ಯಾಗ ರೀ, ತಿನ್ನೋರು ಇರ್ಲಿಕ್ರೆ ಏನೈತೆ ರೀ ಎಲ್ಲ ಮಾಡೋದು. ರೊಟ್ಟಿ ಆದ್ರೆ ನಡಿತೈತೆ ರೀ. ನೋಡ್ರಿ ನಿನ್ನಿದು ರೈಸ್ ಹಂಗೆ ಐತ್ರಿ ನಿನ್ನಿದು. ಆಡಿಗೆ ಇಟ್ಬಿಡ್ತೀನಿ ರೀ ಇನ್ಸದ್, ಅದೇನು ಚಲೋ ಉಳ್ದಿರಂಗಿಲ್ಲ ತಿನ್ನಕ್ಕೆ. ನೀರು ಒಲೆ ಹೊತ್ತಿಸಿ ನೀರು ಕಾಸ್ಕೊತೀನಿ ರೀ. ಸಮ್ ನೋಡ್ರಿ ಲಕ್ಷ್ಮೀ ದೀಪ ಶಾಂತ ಆಗಿ ಆಗಂಗಿಲ್ಲ ನೋಡ್ರಿ, ಎಣ್ಣೆ ಹಾಕಿಬಿಡ್ತೀನಿ ರೀ. ಸಣ್ಣಂಗೆ ಇಟ್ಟಿನಂದ್ರೆ ರೀ ರಾತ್ರಿ ಹಾಕಿದಕ್ಕೆ ಇನ್ನೂವರೆಗೆ ನೋಡ್ರಿ ನಾ ನಾ ಪೂಜೆ ಇಳಿಸೋ ಮಟ್ಟ ದೀಪ ಶಾಂತ ಆಗಂಗೆ ಇಲ್ಲ ನೋಡ್ರಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಬಿಟ್ಟಿವಂದ್ರೆ ರೀ. ಬಸ್ ಸ್ನೇಹಿತರೆ, ಇದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಡೇ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕು ಶೇರು. ಲೈಕ್ ಮಾಡೋದ್ರಿಂದ ಏನು ನಮಗೇನ ದುಡ್ಡು ಬರ್ತೈತಿ ಅಂತ ಅನ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದ್ರೆ ಲೈಕ್ ಮಾಡೋದು ಇಷ್ಟು ಲೈಕ್ ಬಿದ್ದಿಲ್ಲ ಅಂತ ಒಂದು ಖುಷಿಗೋಸ್ಕರ ಅಷ್ಟೇ ಹೊರತು ನೀವು ಒಂದು ನೀವು ಕೊಡೋ ಲೈಕಿಂದ ನಮಗೇನು ಜಲ್ದಿನೇ ದುಡ್ಡು ಬರ್ತೈತಿ ಅನ್ನೋದು ಆ ಥರ ಅನ್ಕೊಳಕ್ಕೆ ಹೋಗಬೇಡ್ರಿ. ಬರೀ ಖುಷಿಗೋಸ್ಕರ ನೋಡಿ ಅಷ್ಟೇ. ಇಷ್ಟು ವಿಡಿಯೋ ನೋಡಿ ಇಷ್ಟು ಜನ ಲೈಕ್ ಕೊಟ್ರಲ್ಲ ಅಂತ ಅನ್ನೋದು ಅಷ್ಟೇ, ಖುಷಿಗೋಸ್ಕರ ಲೈಕ್ ಕೊಡ್ರಿ ಅನ್ನೋದು. ವಿಡಿಯೋನ ಆದಷ್ಟು ಶೇರ್ ಮಾಡಿರಿ. ಬರ್ರಿ ಸ್ನೇಹಿತರೆ, ಇದೆಲ್ಲ ಕಸ ಹೊಡ್ಕೊಂಡು ಜಳಕ ಮಾಡಿ ಮತ್ತೆ ಸಿಗ್ತೀನಿ ರೀ. ಸ್ನೇಹಿತರೆ, ಪೂಜೆ ಮಾಡ್ದೆ ಪೂಜೆ ಇಳಿಸ್ಬೇಕ್ರಿ. ಆರತಿ ಮಾಡಿ ಸ್ವಲ್ಪ ಸಕ್ರೆ ನೈವೇದ್ಯ ತೋರಿಸಿ ನೋಡ್ರಿ. ಇವತ್ತ ಪೂಜೆ ಆಗೈತ್ರಿ. ಹೊಗೆ ಯಾಕೆ ಬರಾಕತ್ತೈತೆ ಅಂದ್ರೆ ಊದ್ ಹಾಕಿನ್ರಿ ಅಲ್ಲಿ ಜ ಜಗಲಿ ಮ್ಯಾಗ ಊದ್ ಹಾಕಿನ್ರಲ್ಲ, ಅದಕ್ಕೆ ಹೊಗೆ ನೋಡ್ರಿ ಯಾವ ಥರ ಆಗಾಕತ್ತೈತಿ, ಹೊಗೆ ಆಡಾಕತ್ತೈತ್ರಿ. ಇಲ್ಲಿ ಒಲ್ಯಾಗ ಕಟ್ಟಿಗೆ ಹಾಕಿಬಿಟ್ಟಿನ್ರಿ. ಒಂದು ಒಲ್ಯಾಗ ಕಟ್ಟಿಗೆ ಹಾಕಿಬಿಟ್ರೆ ಆದಷ್ಟು ಹೋಗಿ ಚಹಾ ಮಾಡ್ಕೊಳಕತ್ತೇನ್ರಿ. ಒಂದು ಸ್ವಲ್ಪ ಕುಡಿಬೇಕಂತೇಳಿ ಕರಿ ಚಹಾ ಮಾಡ್ಕೊಳಕತ್ತೀನಿ ರೀ. ಇದು ಸಕ್ರೆ ಶಾವ್ಗೆ ನೈವೇದ್ಯ ಹಿಡ್ದಿದ್ದು ಆಡಿಗೆ ತಿನ್ನಿಸ್ತೀನಿ ರೀ. ಇದನ್ನೇ ನನಗೇನು ತಿನ್ನಕ್ಕೆ ಆಗಂಗಿಲ್ಲ ರೀ, ಈಗ ನಿನ್ನಿದೈತಿ, ಆಡಿಗೆ ತಿನ್ನಿಸ್ತೀನಿ ನೋಡ್ರಿ.
ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ರೀ. ರೊಟ್ಟಿ ಮಾಡಕ್ಕೆ ತೆಮಿಗೆ ಇಟ್ಟಿನಿ ರೀ ಒಲೆ ಮ್ಯಾಗ. ಕೊಬ್ಬರಿ ಹಂಗೆ ಜಾ ಚಾನಿಗ್ಯಾಗ ಹಾಕಿ ಇಟ್ಬಿಡ್ತೀನಿ ನೋಡಿರಿ ಕೊಬ್ಬರಿ ಹಂಗೆ. ಬೆಂಡೆಕಾಯಿ ಹುರ್ಕೊಂಡು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ರೀ. ಅದು ಹಾಗಲಕಾಯಿ ಅವನಷ್ಟು ಹುರಿತೀನಿ ರೀ ತೆಮ್ಯಾಗ, ರೊಟ್ಟಿ ಮಾಡ್ತೀನಿ ರೀ ಇವತ್ತು. ರೊಟ್ಟಿ ಮಾಡಿ ಫೋನ್ ಹಚ್ತೀನಿ ರೀ ಮನ್ಯಾನವ್ರಿಗೆ, ಬಾ ಅಂದ್ರೆ ಅಂದ್ರೆ ಹತ್ರ ಬಸ್ಸಿಗೆ ಹೋಗ್ತೀನಿ ರೀ ದವಾಖಾನಿಗೆ. ಇಲ್ಲ ಅಂದ್ರೆ ಅವರೇ ತೋರ್ಸ್ಕೊಂಡು ಬರ್ತೀನಿ ಅಂದ್ರೆ ಅಂದ್ರೆ ಹೋಗಂಗಿಲ್ಲ ನೋಡಿರಿ ನಾನು. ಹೋಗೀನಿ ಅಂದ್ರೆ ಸೇರ್ ಮಾಡೇ ಇರ್ತೀನಿ ರೀ. ಬರೀ ಚಹಾ ಕುಡಿತೀನಿ, ಚಹಾ ಕುಡಿದು ರೊಟ್ಟಿ ಮಾಡಿ ಎಲ್ಲ ಕೆಲಸ ಮಾಡಿ ಮತ್ತೆ ಸಿಗ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ರೊಟ್ಟಿ ಮಾಡಿದೆ ನೋಡ್ರಿ ಇಷ್ಟ. ರೊಟ್ಟಿ ನೋಡ್ರಿ, ಖಡಕ್ ರೊಟ್ಟಿ ಒಲಿ ಮ್ಯಾಗ ಮಾಡೀನ್ರಿ. ಮೆತ್ತಗೆ ಕೂಡ ಮಾಡ್ತೀನಿ ರೀ. ಕೆಳಗಡೆ ಎಲ್ಲ ಒಂದು ಸ್ವಲ್ಪ ಮೆತ್ತಗಾಗ್ಯಾವ್ರಿ, ಮ್ಯಾಗಿನ ಒಂದು ಸ್ವಲ್ಪ ಎರಡು ಖಡಕ್ ಮಾಡಿ ನೋಡ್ರಿ. ಲಾಸ್ಟ್ನೇದು ರೊಟ್ಟಿ ಈ ಥರ ರೊಟ್ಟಿ ಮಾಡ್ತೀನಿ ನೋಡ್ರಿ ಒಲೆ ಮೇಲ್ಗಡೆನೆ. ಆದ್ರೆ ಖಡಕ್ ಆಕ್ಕವ್ರಿ. ಎಷ್ಟು ದಿನ ಇಟ್ರು ರೀ ಏನೂ ಕೆಡ್ಸಂಗಿಲ್ಲ ರೀ. ಗ್ಯಾಸಿನ ಮ್ಯಾಗಿನ ರೊಟ್ಟಿ ನೋಡ್ಬೇಕಾದ್ರೆ ಡಬ್ಬಾಕ್ ತೆಗ್ದಿದ್ದು ರೀ, ಮರ್ದಿನ ಅನ್ನೋದ್ರಾಗನ ಕೈಯಾಗ ಹಿಡಿದ್ರೆ ಹಿಂಗೆ ಕತ್ತರಿಸಿ ಬಿಡಾಕ ಚಾಲ ಮಾಡಿಬಿಡ್ತಾವ್ರೆ. ನಿನ್ನಿದ್ ರೈಸ್ ಉಳ್ದಿತ್ರಿ, ಅದನ್ನ ಏನು ಹಚ್ಚಿಲ್ರಿ, ಅದು ಚಲೋ ಐತ್ರಿ. ಅದನ್ನ ಬಿಸಿ ಮಾಡಿ ಹಾಕೊಂಡಿನ್ರಿ ಊಟ ಮಾಡಕ್ಕೆ. ಮತ್ತು ಹಾಗಲಕಾಯಿ ಹುರ್ದಿನಿ ನೋಡ್ರಿ, ಹಿಂಗೆ ಹಾಗಲಕಾಯಿ ತೆಮ್ಯಾಗ ಅಲ್ಲೇ ಹಾಗಲಕಾಯಿ ಹುರ್ಕೊಂಡೆ ರೀ. ಅದೊಂದು ಹಾಗಲಕಾಯಿ ಕಟ್ ಮಾಡಿಟ್ಟಿನ್ರಿ. ಬೆಂಡೆಕಾಯಿ ಪಲ್ಯ ಮಾಡೀನಿ. ಬೆಂಡೆಕಾಯಿ ಪಲ್ಯ ಮಾಡೋದು ಒಂದು ವಿಧಾನ ನೋಡ್ರಿ. ಯಾಕಂದ್ರೆ ಹುರಿ ಮುಂದೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ತಿರ್ಲ ಹುರಿ ಮುಂದೆ, ಒಂಚೂರು ಉಪ್ಪು ಹಾಕಿಬಿಟ್ರೆ ರೀ ಲಾಳೆ ಲಾಳೆ ಆಗಂಗಿಲ್ಲ ನೋಡ್ರಿ. ಬೇಕಾದ್ರೆ ಒಂದು ಅಗಳಸೋದ ಹತ್ಕೊಳಂಗಿಲ್ಲ, ಹಿಂಗೆ ಆಗ್ತೈತ್ರಿ ಪಲ್ಯ. ಒಬ್ಬೊಬ್ಬರು ಪಲ್ಯ ಮಾಡಿರ್ತಾರೆ, ಹಿಂಗೆ ಎತ್ತಿಬಿಟ್ರೆ ಹಿಂಗೆ ಏಕೋ ಹಿಂಗೆ ಜಾಯಿಂಟ್ ಆಗ್ತಿರ್ತೈತ್ರಿ ಲೋಳೆ ಥರ, ಯಾರೂ ತಿನ್ನಂಗಿಲ್ಲ ರೀ ಆ ಥರ ಜಾಸ್ತಿ ಆಯ್ತಂದ್ರೆ. ನೋಡ್ರಿ ನಾನು ಮಾಡೋದು ಇದೇ ಥರ ರೀ ಪಲ್ಯ. ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಒಂದೇ ಟೊಮೆಟೊ ಹಾಕಿದ್ರೆ ನಾ ಇನ್ನೊಂದು ಸ್ವಲ್ಪ ದಪ್ಪ ಟೊಮೆಟೊ ಹಾಕಿದ್ರೆ ಬರ್ತಿತ್ರೆ. ಇಷ್ಟ ಆಗ್ಯಾವ ನೋಡ್ರಿ ಪಾವು ಕೆ ಜಿ ಬೆಂಡೆಕಾಯಿ ಪಲ್ಯ ನೋಡ್ರಿ ಇಷ್ಟ ಮಾಡೀನಿ ಇದನ್ನು ಪಲ್ಯ. ನೀರು ಜಾಸ್ತಿ ಹಚ್ಬಾರ್ದು, ನೀರು ಜಾಸ್ತಿ ಹಚ್ಚಿದ್ರೆ ಅಲ್ಲಿ ಉಳಿದ ಥರ ಆಗ್ತೈತ್ರಿ. ಇದು ಅನ್ನ ಬಿಟ್ರೆ ಹಾಗೆ ಬಾದ್ ಆಗ್ತೈತ್ರಿ ಇದು. ನೋಡ್ರಿ ಏನಾಗಿಲ್ಲ ರೀ, ಚಲೋ ಐತಿ. ಹೆಣ್ಮಕ್ಳಾದವರು ಈ ಥರ ಎಲ್ಲ ಉಳಿಲಾರ್ದ ಉಳಿಯೋ ಐಟಮ್ನ ತಿನ್ಬೇಕ್ರಿ. ಈಗ ನಾನು ಈಗ ರೊಟ್ಟಿ ಪಲ್ಯ ತಿಂದ್ರೆ ನಡಿತೈತ್ರಿ, ಇದನ್ನ ಯಾರು ತಿನ್ನೋರಿ? ಇಷ್ಟು ನಾವೆಲ್ಲ ಖರ್ಚು ಮಾಡಿ ಮಾಡಿರ್ತೀವಿ ರೀ, ವೇಸ್ಟ್ ಇಲ್ರಿ ಮನ್ಯಾಗೇನು ವೇಸ್ಟ್ ಆಗಲ್ಲ ರೀ. ಆಡುಗಳು ಅದಾವ ಖರೆ ರೀ, ಮನ್ಷ್ಯಾಕ ಒಂದು ಹೊತ್ತಿನ ಊಟ ರೀ ಇದು ಇಷ್ಟು. ಒಬ್ಬೊಬ್ರಿಗೆ ಇಷ್ಟೇ ಅನ್ನ ಸಿಗಬೇಕಾದ್ರೆ ಎಷ್ಟು ಶ್ರಮ ಪಡ್ಬೇಕಾಗ್ತೈತೆ ರೀ ಅವ್ರಿಗೆ. ಒಂದು ತುತ್ತು ಅನ್ನ ಸಿಗಬೇಕಾದ್ರೆ ಭಾಳ ಕಷ್ಟ ಪಡ್ಬೇಕಾಗ್ತೈತಿ. ನಾವು ಇಷ್ಟು ಅನ್ನ ವೇಸ್ಟ್ ಮಾಡ್ದೀವಂದ್ರೆ ಒಂದೊಂದು ಟೈಮ್ದಾಗ ನನ್ನ ಮಕ್ಳಿಗೆ ಬಿಸಿ ಅನ್ನ ಮಾಡಿ ಹಾಕ್ಬೇಕಂದ್ರು ಅಕ್ಕಿದು ರೇಷನ್ ನಮ್ದು ಕಾರ್ಡ್ ಇದ್ದಿದ್ದಿಲ್ಲ ಸ್ನೇಹಿತರೆ. ಅವಾಗ ಮೂವತ್ತು ರೂಪಾಯಿ ಕೆ ಜಿ ಅಕ್ಕಿ ತೊಗೊಂಡು ಬಂದು ಮಾಡಿ ಹಾಕ್ಬೇಕು. ಸ್ವಲ್ಪ ಸ್ವಲ್ಪ ನಾನೊಂದು ಸ್ವಲ್ಪ ತಿಂದು ಮಕ್ಕಳಿಗೆ ಒಂದೊಂದು ಸ್ವಲ್ಪ ಅನ್ನ ಅನ್ನ ಅಂದ್ರೆ ಭಾಳ ಅಮೃತ ಸಿಕ್ಕಂಗೆ ಆಗೈತೆ ನಮ್ಗೆ ಒಂದೊಂದು ಟೈಮ್ದಾಗ. ಈಗ ಅದನ್ನು ವೇಸ್ಟ್ ಮಾಡ್ಬೇಕಾದ್ರೆ ನನಗಂತ್ರ ಮನಸ್ಸು ಇದು ಆಗಂಗಿಲ್ಲ ರೀ. ಇದು ಚಿತ್ರಾನ್ನ ಮಾಡಿ ಇವತ್ತು ಇದನ್ನು ವೇಸ್ಟ್ ಮಾಡಬೇಕಿಲ್ಲ, ಬಿಳಿ ರೈಸ್ ಮಾಡ್ರಿ ಮೀರಿ ಅದನ್ನ ಅನ್ನ ಸಾಂಬಾರು ಜೊತೆ ತಿಂತೀನಿ ರೀ ನಾನು. ಯಾವುದು ಕೆಡ್ತಿರ್ತೈತೆ ನೋಡಿರಿ, ಹೆಣ್ಮಕ್ಳು ತಿನ್ಬೇಕ್ರೆ ಅದನ್ನು ಹಂಗೆ ಚಲೋ ಇದ್ದಿದ್ದು ಮಕ್ಕಳಿಗೆ ಗಂಡ ಗಂಡರಿಗೆ ಹಾಕ್ಬೇಕ್ರೆ ಏನು ಮಿಕ್ತಿರ್ತೈತಿ ಅದನ್ನೇ ಹೆಣ್ಮಕ್ಳು ಹಂಚ್ಕೊಂಡು ತಿನ್ನೋದನ್ನು ಚಲೋ ನೋಡಿರಿ. ಹಿಂದ್ಕಿನವ್ರು ಅತ್ತಿದ್ರು ಹಳ್ಸಿದ್ರು ಮೀರಿ ಅನ್ನ ಚೆಲ್ಲಾರ್ದನೇ ಹೆಣ್ಮಕ್ಳಿಗೆ ಹಾಕ್ತಿರತ್ರಿ ಮನ್ಯಾಗ ಅತ್ತಿಗಳು. ನಮಗೇನು ಈಗೇನು ಅದೇನು ಪರಿಸ್ಥಿತಿ ಇಲ್ಲ ಖರೆ, ನನಗೆ ನೆನಪಾಗ್ತೈತೆ ರೀ ಒಂದೊಂದು ಟೈಮ್ದಾಗ. ಬರ್ರಿ ಸ್ನೇಹಿತರೆ, ಊಟ ಮಾಡ್ತೀನಿ. ಇದರಿಂದ ನಿಮ್ಗೇನು ಅರ್ಥ ಆಗೈತೆ ಅಂತ ಕಮೆಂಟ್ ಮಾಡಿರಿ. ಊಟ ಮಾಡೋಣ ಬರ್ರಿ ಸ್ನೇಹಿತರೆ. ರೊಟ್ಟಿ ನೋಡಿರಿ, ಅಷ್ಟು ರೊಟ್ಟಿ ಮಾಡಿನೂ ಮನ್ನಿನ ಮನೆ ರೊಟ್ಟಿನ ಅಷ್ಟು ಅದಾವ್ರೆ. ದವಾಖಾನಿಗೆ ಬ್ಯಾಡ ಅಂದ್ರೆ ನಮ್ಮ ಮನ್ಯಾನವ್ರು ಈಗ ಬಸ್ಸಿನ ಟೈಮ್ ಮೀರಿ ಹೋಗೈತಿ, ಅಲ್ಲಿ ಬರ್ತಿ ಮತ್ತು ನಾವೇ ತೋರ್ಸ್ಕೊಂಡು ಬರ್ತೀವಂದ್ರೆ ರೆಡಿ ಆಗಿದ್ದೆ ನಾನು. ಆ ರೊಟ್ಟಿ ಅದು ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹೋಗ್ಬೇಕಂತೇಳಿ. ನಮ್ಮ ತಂಗಿನೊಂದು ಇನ್ನೇನು ಬಸ್ ತಪ್ಪೈತಕ್ಕ ನಾನೇ ತೋರಿಸಿ ಕಳಿಸ್ತೀನಿ ಅಂತಂದ್ರೆ ಅದಕ್ಕೆ ಮತ್ತು ನಾವು ಅಷ್ಟು ಬಾಂಡೆ ತೊಳಿತೀನಿ ರೀ. ಬಾಂಡೆ ಒಗ್ಯಾನ ಮಾಡಿ ಅಂಗಡಿ ಕಡೆ ಹೋಗ್ತೀನಿ ಸ್ನೇಹಿತರೆ. ಬರ್ರಿ ಊಟ ಮಾಡೋಣ ಬರ್ರಿ. ಬಿಕ್ ಹತ್ತಾಕತ್ತವ್ರೆ, ನೆನೆಸ್ಕೊಳಕತ್ತಾರ. ಬಿಕ್ ಐತ್ರೆ ಯಾರಾದರೂ ನೆನೆಸ್ಕೊಳಕತ್ತಾರ ಅನ್ನೋದು ನೋಡ್ರಿ. ಈ ರೂಢಿ ಯಾರಿಗೆಲ್ಲ ಐತಂತ ಹೇಳ್ರಿ. ನಾನು ಹತ್ರ ಹಾಗಲಕಾಯಿ ಅಂತ ಸ್ವಲ್ಪನೂ ಕೈ ಆಗಂಗಿಲ್ಲ ರೀ. ಈ ಥರ ಹುರಿದ್ರೆ ತೆಳ್ಳಗಂಗಿ ಕಟ್ ಮಾಡಿ ತವ್ಯಾಗ ಜಾಸ್ತಿ ಬಾಳೋತನ ಬಿಡ್ಬೇಕು ರೀ, ಖಡಕ್ ಆಗೋ ಮಟ. ಖಡಕ್ ಆಗೋ ಮಟ ಬಿಟ್ರೆ ರೀ ಕಹಿ ಏನೂ ಜಾಸ್ತಿ ಇರಂಗಿಲ್ಲ ರೀ. ಅವಾಗಿಂದ ಅವಾಗ ಕಟ್ ಮಾಡಿ ಉಪ್ಪು ಹಾಕಿ ಒಂದು ಸ್ವಲ್ಪ ಕೈಲೇ ಇದು ಮಾಡಿ ಉಪ್ಪಿನ ನೀರು ಚೆಲ್ಲಿ ಮತ್ತು ಚಲೋ ನೀರು ಹಾಕಿ ತೊಳೆದು ತವ್ಯಾಗ ಹಾಕಿ ಹುರಿಬೇಕು ನೋಡಿರಿ. ಬರ್ರಿ ಊಟ ಮಾಡ್ತೀನಿ ರೀ. ಊಟ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ಅಂಗಡಿಗೆ ಹೋಗಿ.
ಊಟ ಎಲ್ಲ ಮಾಡಿ ಬಂದೆ ನೋಡಿರಿ. ಬಂದು ಆಡ ಕಟ್ಟೀನಿ ರೀ. ನೋಡಿರಿ ಎಷ್ಟು ಜೀವನ ಕಠಿಣ ಐತ್ರಿ. ಇವರು ಹಗ್ಗ ಮಾಡಾರತ್ರಿ, ಅವ್ರವ್ರು ಅದಾರ, ಎಷ್ಟು ಮಂದಿ ಅದಾರ ರೀ. ಇಲ್ಲಿ ನೆಳ ನೋಡಿ ಊಟ ಮಾಡಕ್ಕೆ ಕೂತಾರ ನೋಡ್ರಿ. ಕಬ್ಬಿನ ಹಾಲು ಗಾಡಿನೂ ತರಿತ್ರಿ ಅಷ್ಟು ಮಂದಿ ನೋಡಿ. ನಾನು ಒಂದು ಗ್ಲಾಸ ಕಬ್ಬಿನ ಹಾಲು ತೊಗೊಂಡು ಕುಡಿಯಾಕತ್ತೀನಿ ನೋಡ್ರಿ. ಹತ್ತು ರೂಪಾಯಿ ರೀ ಒಂದು ಗ್ಲಾಸಿಗೆ. ಜೀವನ ಒಬ್ಬೊಬ್ರದ್ದು ಒಂದೊಂದು ಥರ ಕಠಿಣ ಇರ್ತೈತ್ರಿ. ಅದನ್ನು ಸುಲಭ ಮಾಡಿ ಕೆಲ ಮಾಡ್ಕೊಂಡ್ರೆ ಅದರಿಂದ ನೆಮ್ಮದಿ ಐತ್ರಿ. ಕಠಿಣ ಐತೆ ಅಂತ ಕೂತ್ಕೊಂಡ್ರೆ ಏನೂ ಆಗಂಗಿಲ್ಲ ನೋಡ್ರಿ. ಅಂಗಡ್ಯಾಗ ಒಂದು ಬೆಕ್ಕು ಬಂದೈತ್ರಿ, ಬೆಕ್ಕು ಐತಂತ ಎಲ್ಲರೂ ಏನು ಮಾಡ್ತೀರಿ ಬೆಕ್ಕ ಆತತ್ತಾರೆ. ನಾ ಏನು ಮಾಡಲ್ರಿ, ಅದು ಬೆಕ್ಕು ಎಲ್ಲ ಉಳ್ಸೋದು ಚೆಲ್ಲಾಡ್ದು ಮಾಡ್ತೈತ್ರಿ. ಇರ್ಬೇಕ್ರಿ ಬೆಕ್ಕ, ಆದ್ರೆ ಖರೆ ಅಂಗಡ್ಯಾಗ ಇರಬಾರ್ದ್ರಿ ಅಷ್ಟೇ. ವಾಸನೆ ಬರ್ತೈತ್ರಿ ಭಾಳ.
ಸ ಹೊಲಸದು ಮಾಡ್ತಂದ್ರೆ ವಾಸನೆ ಬರಕ್ಕೆ ಚಾಲೂ ಮಾಡಿಬಿಡ್ತೈತೆ ರೀ ಎಲ್ಲರ್ಗೆ ಕೂತವ್ರಿಗೆ ಇಲ್ಲಿ ಬೈತಾರೆ. ಕಬ್ಬಿನ ಹಾಲು ಕುಡಿಯಾಕತ್ತಿ ನೋಡಿರಿ ಅವರು. ಹಗ್ಗ ಮಾಡೋರ ಹತ್ರ ಅಷ್ಟೆಲ್ಲ ಮಂದಿ ಬಂದು ಊಟ ಮಾಡಕತ್ತಾರೆ. ವಿಡಿಯೋ ಜಾಸ್ತಿ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ ಇವತ್ತು. ಯಾಕಂದ್ರೆ ಹುಡುಗ ಬರಲ್ಲ, ಹುಡುಗನ ದಶಿಂದ ಆ ಕಡೆ ಫೋನ್ ಹಚ್ಚೋದು ಈ ಕಡೆ ಫೋನ್ ಹಚ್ಚೋದು, ಬರೀ ಎಲ್ಲರೂ ಫೋನ್ದಾಗನ ಹೋಗ್ಬಿಡ್ತೀರಿ. ನಮ್ಮ ಅಕ್ಕನ ಮಗ ಒಬ್ಬನ ಬಿಟ್ಟು ಬಂದಾರಲ್ಲ, ಅವನಿಗೆ ಸಾಲಿ ಸು ಬುಕ್ಕ ಬೇಕಾಗ್ಯಾವು, ಫೋನ್ಪೇ ಮಾಡ್ಕೊ ಹಾಕೋತ ಅದು ಒಂದು ಎರಡು ಮೂ ಒಂದು ಎಷ್ಟೋ ತನಕ ಗುಂಜು ಹಿಡ್ದು ಬಿಡ್ತ್ರಿ ರೊಕ್ಕ ನಾ ಹಾಕೋದು, ಮತ್ತು ನಮ್ಮ ಅಕ್ಕನೂ ಆ ಕಡೆ ಆಕಿನೂ ಹಾಕ್ಯಾರೆ, ನಾನು ಹಾಕೋದು. ನಾನೇ ಬೇದೆ ನಮ್ಮ ಅಕ್ಕಾಗ, ಎರಡು ನೂರು ರೂಪಾಯಿ ಅಂದ್ರೆ ಎಷ್ಟು ಕಠಿಣ ಐತವ ಎರಡು ನೂರು ರೂಪಾಯಿ ಸಂಪಾದನೆ ಮಾಡ್ಬೇಕಾದ್ರೆ. ನನಗೆ ಕಾಲ್ ಮಾಡಿ ಹೇಳ್ಯಾನವ, ಮತ್ತು ನೀವು ಯಾಕೆ ಮತ್ತೊಬ್ರ ಕಡೆ ಬಿಡಿಸಿರಿ ಅಂತಂದೆ ರೀ. ಅಣ್ಣ ಗೊತ್ತಿಲ್ಲ ನನಗೆ, ನಿಮ್ಮ ಮಾಮ ಹೋಗಿ ಹಾಕಿಸ್ಬಿಟ್ಟಾನ ಊರಾಗ ಅಂತಂದ್ರೆ. ಈಗ ಅವರು ರೊಕ್ಕ ಕೊಡಂಗಿಲ್ಲ ರೀ, ರೊಕ್ಕ ಕೊಡೋದೇ ಇಲ್ಲ ಅವ್ರು ಬುಕ್ಕನ ತಗೊ.